Hi friends, welcome to Achiever's Academy. ನಾನು ನಿಮ್ಮ ವರುಣ್. ಸ್ನೇಹಿತರೆ, SSC GD constable ಅಂತ ಹೇಳ್ಬಿಟ್ಟು ನಾವು ಫಾಸ್ಟ್ ಕ್ಯಾಲ್ಕುಲೇಷನ್ ಸೀರೀಸ್ ಅನ್ನ ಮಾಡ್ತಾ ಇದೀವಿ. ಸೊ ಇದು ಅದರ ಆರನೇ ಭಾಗ ಆಗಿದೆ ಸ್ನೇಹಿತರೆ. ಸೊ ನಾವು ಐದನೇ ಭಾಗದಲ್ಲಿ, ಅಂದ್ರೆ ಕಳೆದ ವಿಡಿಯೋದಲ್ಲಿ ನಾವು ಯಾವ ರೀತಿ ಟೂ ಡಿಜಿಟ್ ನಂಬರ್ ಇದ್ದಾಗ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡಬಹುದು ಅನ್ನೋದನ್ನ ಹೇಳ್ಕೊಟ್ಟಿದ್ವಿ. ಇವತ್ತು ಅದ್ರದ್ದು ಎಕ್ಸ್ಟೆಂಡೆಡ್ ಟ್ರಿಕ್ ಅಂತ ಹೇಳ್ಬೋದು. ಸೊ ಅದನ್ನ ನಾನು ನಿಮ್ಗೆ ಇವತ್ತಿನ ಕ್ಲಾಸ್ ನಲ್ಲಿ ಹೇಳ್ಕೊಡ್ತೇನೆ. ಸೊ ನೋಡಿ ಸ್ನೇಹಿತರೆ, ಯಾವುದೇ ಟೂ ಡಿಜಿಟ್ ನಂಬರ್ ಇದ್ದಾಗ ನಾನು ನಿಮ್ಗೆ ಕಳೆದ ಕ್ಲಾಸ್ ನಲ್ಲಿ ಹೇಳ್ಕೊಟ್ಟ ಹಾಗೆ ಮಾಡೋದಾದ್ರೆ, ಸೊ ನೋಡಿ, ಮೊದಲನೇದು ಈ ನಂಬರ್ ಇಂದ ಈ ನಂಬರ್ ಅನ್ನ ಮಲ್ಟಿಪ್ಲೈ ಮಾಡಬೇಕು. 3 3 ಎಷ್ಟಾಗುತ್ತೆ? 9 ಆಗುತ್ತೆ. ಸೊ ನೆಕ್ಸ್ಟ್ ಈ ಬ್ಲೂ ಕಲರ್ ಅಲ್ಲಿ ಏನ್ ಬರ್ತಾ ಇದೆ ಅದನ್ನ ಮಲ್ಟಿಪ್ಲೈ ಮಾಡಿ ಆಡ್ ಮಾಡ್ಬೇಕು. ಅಂದ್ರೆ 3 3 9, 7 3 21, 21 ಪ್ಲಸ್ 9 ಎಷ್ಟಾಗುತ್ತೆ? 30 ಆಗುತ್ತೆ. ಸೊ ಇಲ್ಲಿ ಒಂದೇ ಡಿಜಿಟ್ ಜಾಗ ಇರೋದ್ರಿಂದ 30ನ ನಾನು ಈ ತರ ಬರ್ದಿದ್ದೆ. ಸೊ ನೆಕ್ಸ್ಟ್ 7 3 ಎಷ್ಟು? 21. ಸೊ 21 ಅನ್ನ ಮತ್ತೆ ಅಗೇನ್ ಒಂದ್ ಡಿಜಿಟ್ ಜಾಗ ಇರೋದ್ರಿಂದ ಈ ತರ ಬರೀತಿದ್ದೆ. ಸೊ ಆನ್ಸರ್ ಇದು 1221 ಆಗುತ್ತೆ. ಯಾಕಂದ್ರೆ 9 ಪ್ಲಸ್ 3 12, ಅದನ್ನ ಆಡ್ ಮಾಡಿ ಈ ತರ ಬರಿತಾ ಇದ್ವಿ. ಸೊ ಇದು ನಾ ಕಳೆದ ಕ್ಲಾಸ್ ನಲ್ಲಿ ನಮಗೆ ಈ ತರ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡೋದನ್ನ ಹೇಳ್ಕೊಟ್ಟಿದ್ದೆ. ಸೊ ಇವತ್ತಿನ ಕ್ಲಾಸ್ ನಲ್ಲಿ ಇದನ್ನ ಎಕ್ಸ್ಟೆಂಡೆಡ್ ಟ್ರಿಕ್ ಏನಂತ ಹೇಳಿದ್ರೆ, ಸೊ ಇದನ್ನ ಸೂಕ್ಷ್ಮವಾಗಿ ಕೇಳಿಸ್ಕೊಳ್ಳಿ. ಯಾವುದೇ ನಂಬರ್ ನೋಡಿ, ಈ ಟೆನ್ಸ್ ಡಿಜಿಟ್ ನಲ್ಲಿ ಈ 3 ಮತ್ತು 3 ಒಂದೇ ಇದೆ ಅಂತ ಅಂದಾಗ ಈ ಟ್ರಿಕ್ ಅನ್ನ ಬಳಸಬಹುದು. ಆನ್ಸರ್ ಹೆಂಗಿದ್ರು 1221 ನಿಮಗೆ ಗೊತ್ತಿದೆ, ಅದು ಎಷ್ಟು ಬೇಗ ಬರುತ್ತೆ ನೋಡಿ. ಸೊ 3 ಮತ್ತೆ 3 ಇದ್ದಾಗ ಏನಾಗುತ್ತೆ? ಇದರ ನೆಕ್ಸ್ಟ್ ನಂಬರ್ ಏನು? 4. ಸೊ 4 ಇಂಟು 3 ಎಷ್ಟಾಗತ್ತೆ? 12 ಆಗತ್ತೆ. ಹಾಗೇನೆ ಉಳಿದಿರೋ ನಂಬರ್ 7 ಮತ್ತು 3, 7 3 ಎಷ್ಟು? 21. ಸೊ ನೋಡಿ, ವಿತ್ ಇನ್ 2 ಸೆಕೆಂಡ್ಸ್ ಅಲ್ಲಿ ನಿಮ್ಗೆ ಈ ನಂಬರ್ ಬಂದಿದೆ. ಸೊ ನಿಮ್ಗೆ ಈ ಟ್ರಿಕ್ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಇನ್ನು ಬೇರೆ ಬೇರೆ ನಂಬರ್ ನ ಮಾಡ್ತಾ ಹೋಗೋಣ, ಆಗ ಇನ್ನೂ ಅರ್ಥ ಆಗತ್ತೆ. ಸೊ ನೋಡಿ, ಯಾವಾಗ್ಲೂ ಕೂಡ ಸೇಮ್ ನಂಬರ್ ಇದ್ದಾಗ ಸೊ ನಿಮ್ಗೆ ಈ ತರ ಫಾಸ್ಟ್ ಆಗಿ ಮಾಡ್ಬೋದಾಗುತ್ತೆ. ಈ ನಂಬರ್ ನ ಹೇಳ್ತೀನಿ ನೋಡಿ. ಮತ್ತೆ ನೋಡಿ, ಇಲ್ಲಿ 5 ಇದೆ, ಎರಡು ಕೂಡ ಕಡೆ 5 ಇದೆ. ಸೊ 5 ನ ನೆಕ್ಸ್ಟ್ ನಂಬರ್ ಏನು? 6. 6 ಇಂಟು 5 ಎಷ್ಟು? 30. ಅದನ್ನ ಹಾಗೆ ಬರ್ಕೋತೀನಿ. ಸೊ 6 4 ಎಷ್ಟು? 24. ಸೊ 24 ನ ಹಾಗೆ ಬರ್ಕೋತೀನಿ. ಸೊ ಆನ್ಸರ್ ಬಂದು 3024. ಸೊ ನಿಮ್ಗೆ ಇದು ಫಾಸ್ಟ್ ಕ್ಯಾಲ್ಕುಲೇಷನ್ ಗೊತ್ತಾಗ್ತಿದೆ ಅನ್ಕೊಂತೀನಿ. ಈ ಟ್ರಿಕ್ ಕೆಲವೊಂದು ಕಂಡೀಷನ್ಸ್ ಮಾತ್ರ ವರ್ಕ್ ಆಗುತ್ತೆ, ಅಂದ್ರೆ ಕೆಲವೊಂದು ಲಿಮಿಟೇಷನ್ಸ್ ಇದೆ ಈ ಟ್ರಿಕ್ ಗೆ. ಸೊ ಅದನ್ನ ನಾನು ನಿಮಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಒಂದು ಮಾಡಿ ನೋಡೋಣ. 2 2 ಇದೆ. ಸೊ ಹಾಗಾದ್ರೆ ಎರಡನೇ ನೆಕ್ಸ್ಟ್ ನಂಬರ್ ಏನು? 3. 3 2 ಎಷ್ಟು? 6. 9 1 ಎಷ್ಟು? 9 0 9. ಇಲ್ಲಿ 2 ಡಿಜಿಟ್ ಬರಿಬೇಕು. ಸೊ 609 ಸರಿಯಾದ ಉತ್ತರ ಆಗಿದೆ. ಸೊ ಇದು ನಿಮ್ಗೆ ಅರ್ಥ ಆಗ್ತಿದೆ ಅನ್ಕೊಂತೀನಿ ಟ್ರಿಕ್. ಇದು ಇನ್ನೂ ಫಾಸ್ಟರ್ ವೇ. ನಾನು ನಿಮ್ಗೆ ಏನ್ 2 ಡಿಜಿಟ್ ನಂಬರ್ ನ ಹೇಳ್ಕೊಟ್ಟಿದ್ದೆ, ಸೊ ಅದಕ್ಕಿಂತ ಫಾಸ್ಟರ್ ವೇ ಇದೆ ಇದು. ಸೊ ಈಗ ನೋಡಿ, 11 ಇದೆ, 11 ಇದೆ. ಸೊ 11 11 ಇದ್ದಾಗ ಸೊ 11 ನ ನೆಕ್ಸ್ಟ್ ನಂಬರ್ ಏನು? 12. 12 ಇಂಟು 11 ಮಾಡ್ಬೇಕು. ಸೊ 12 ಇಂಟು 11 ಮಾಡಿಕ್ಕೆ ನಾವು ಈ ಸೀರೀಸ್ ನ ಮೊದಲನೇ ವಿಡಿಯೋದಲ್ಲಿ ನೋಡಿದ್ವಿ, ಯಾವುದೇ ನಂಬರ್ ನ 11 ಜೊತೆ ಮಲ್ಟಿಪ್ಲೈ ಮಾಡೋದಾದ್ರೆ ಸೊ ಅವೆರಡು ನಂಬರ್ ನ ಹಂಗೆ ಬರ್ಕೊಂಡು ಅವೆರಡು ನಂಬರ್ ನ ಆಡ್ ಮಾಡಿ ಮಧ್ಯೆ ಬರ್ಕೊಂಡ್ರೆ ಅದೇ ಆನ್ಸರ್ ಆಗಿರುತ್ತೆ ಅಂತ. ಸೊ ಇದು 132 ಆಗತ್ತೆ ಆನ್ಸರ್.
ಇನ್ನು ಇವೆರಡು ನಂಬರ್ ಅನ್ನ ಮಲ್ಟಿಪ್ಲೈ ಮಾಡ್ಬಾರ್ದ್ರೆ ಆಯ್ತು. 8 2 ಎಷ್ಟು? 16. ಸೊ ಇದೇ ಆನ್ಸರ್ ಆಗಿರುತ್ತೆ 13216. ಸೊ ಇಷ್ಟು ಫಾಸ್ಟ್ ಆಗಿ ಬರುತ್ತೆ. ಬಟ್ ನಾ ಹೇಳಿದ್ನಲ್ಲ ಸ್ನೇಹಿತರೆ, ಈ ಟ್ರಿಕ್ ಸ್ವಲ್ಪ ಲಿಮಿಟೇಷನ್ಸ್ ಇದೆ. ಸೊ ಏನ್ ಲಿಮಿಟೇಷನ್ ಅಂತ ಈ ಕ್ವಶನ್ ಮಾಡದ್ಮೇಲೆ ಹೇಳ್ತೀನಿ. ಸೊ ನಾನು ಹೇಳ್ಕೊಟ್ಟಿರೋ ಟ್ರಿಕ್ ಮುಖಾಂತರ ಮಾಡಿ ನೋಡಿ. ಸೊ ಈ ನಂಬರ್ ಎರಡು ಸೇಮ್ ಇದೆ. ಸೊ ಅವಾಗ ಏನ್ ಮಾಡ್ಬೇಕು? 5 ನ ಮುಂದಿನ ನಂಬರ್ ಎಷ್ಟು? 6. 6 5 ಎಷ್ಟು? 30. 9 1 ಎಷ್ಟು? 0 9. 3009 ನಿಮಗೆ ಆನ್ಸರ್ ಆಗಿರುತ್ತೆ. ಬಟ್ ಸ್ನೇಹಿತರೆ, ಈ ಟ್ರಿಕ್ ನ ನೀವು ಎಲ್ಲದಕ್ಕೂ ಯೂಸ್ ಮಾಡಕ್ ಆಗಲ್ಲ. ಸೊ ಹಾಗಾದ್ರೆ ಏನ್ ಲಿಮಿಟೇಷನ್ ಸರ್ ಇದಕ್ಕೆ ಅಂತಂದ್ರೆ, ನೋಡಿ ಸ್ನೇಹಿತರೆ, ಈ ಟ್ರಿಕ್ ಅನ್ನ ನೀವು ಬಳಸಬೇಕು ಅಂತ ಹೇಳಿದ್ರೆ ಟೆನ್ಸ್ ಡಿಜಿಟ್ ನಲ್ಲಿ ನಂಬರ್ ಸೇಮ್ ಇರ್ಬೇಕು. ನಾನು ಅದನ್ನೇ ಹೇಳ್ತಾ ಇದ್ನೆ ಅಲ್ವಾ, ತೋರಿಸ್ತಿದ್ದೆ ಅಲ್ವಾ. ಸೊ ಎರಡೂ ಕಡೆ ಸೇಮ್ ನಂಬರ್ ಇದ್ರಾಗ ಮಾತ್ರ ಇದನ್ನ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಜೊತೆಗೆ ಈ ಯೂನಿಟ್ ಪ್ಲೇಸ್ ನಲ್ಲಿ ಏನ್ ನಂಬರ್ ಇದಾವಲ್ಲ ಅವೆರಡನ್ನ ಆಡ್ ಮಾಡಿದ್ರೆ ನಿಮ್ಗೆ is equal to 10 ಬರ್ಬೇಕಾಗತ್ತೆ. ಅಂದ್ರೆ ಮಾತ್ರ ಈ ಟ್ರಿಕ್ ಅನ್ನ ಬಳಸಬಹುದು. ಸೊ that ನೀವು ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡಬಹುದು ಅಂತ ಹೇಳ್ಬಿಟ್ಟು. ಸೊ ನಾವು ತಗೊಂಡಿರುವಂತ ಎಲ್ಲ ಎಕ್ಸಾಂಪಲ್ಸ್ ಅಲ್ಲಿ ನೀವು ನೋಡಿದ್ರೆ ಸೊ ಎಲ್ಲದಲ್ಲೂ ಕೂಡ ಅದೇ ತರ ಕಂಡೀಷನ್ ಇತ್ತು, ಹಾಗಾಗಿ ಈ ಟ್ರಿಕ್ ವರ್ಕ್ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು. ಸೊ ನೋಡಿ, ಅದೇ trick tens digit must be same ಇರಬೇಕು. ಅಂದ್ರೆ ಯಾವುದೇ ಒಂದು ಈ ನಂಬರ್ ಸೇಮ್ ಇರಬೇಕು, ಜೊತೆಗೆ ಯೂನಿಟ್ ಪ್ಲೇಸ್ ಅಲ್ಲಿ ಇರುವಂತಹ ನಂಬರ್ ನ ಆಡ್ ಮಾಡಿದ್ರೆ 10 ಬರಬೇಕು ಅಂತ ಕಂಡೀಷನ್ ಇದ್ರೆ ಮಾತ್ರ ಈ ಟ್ರಿಕ್ ಅನ್ನ ನಾವು ಬಳಸಬಹುದು. ಸೊ ಅದನ್ನ ನಾವು ಬೇಕಾದ್ರೆ ಬೇರೆ ಎಕ್ಸಾಂಪಲ್ಸ್ ಈಗ ತೋರಿಸಿರುವಂತ ಎಕ್ಸಾಂಪಲ್ಸ್ ನಾವು ನೋಡ್ತಾ ಹೋಗೋಣ. ಸೊ ಅದೇ ಬಂದಿತ್ತು ಸ್ನೇಹಿತರೆ. ಸೊ ನೋಡ್ಬೋದು, ಈ ನಂಬರ್ ನಲ್ಲಿ ಈ ನಂಬರ್ ಮತ್ತೆ ಈ ನಂಬರ್ ಆಡ್ ಮಾಡಿದ್ರೆ ಎಷ್ಟು ಬರ್ತಿದೆ? 10 ಬರ್ತಿದೆ. ಮತ್ತೆ ಈ ನಂಬರ್ ಈ ನಂಬರ್ ಈಕ್ವಲ್ ಇದೆ. ಸೊ ಹಂಗಿದ್ದಾಗ ನಾವು ಈ ಟ್ರಿಕ್ ಅನ್ನ ಬಳಸಬಹುದು. 5 ನ ನೆಕ್ಸ್ಟ್ ನಂಬರ್ ಎಷ್ಟು? 6 5 30 plus 6 4 24. So ಅಂದ್ರೆ ಮಾತ್ರ ಈ ಟ್ರಿಕ್ ಅನ್ನ ಬಳಸಬಹುದಾಗಿದೆ ಸ್ನೇಹಿತರೆ. ಸೊ ಇಲ್ಲೂ ಕೂಡ ನೋಡಿ, 1 + 9 10 ಇದೆ, ಮತ್ತೆ ಈ ನಂಬರ್ ಸೇಮ್ ಇದೆ, ಅವಾಗ ಮಾತ್ರ ಈ ಟ್ರಿಕ್ ಅನ್ನ ಬಳಸಬಹುದಿತ್ತು. ಹಾಗಾಗಿ ನಾನು ಏನ್ ಮಾಡಿದೆ, 2 ನ ನೆಕ್ಸ್ಟ್ ನಂಬರ್ 3, 3 2 6, 9 1 9, 6 0 9 ಅಂತ ಹೇಳ್ಬಿಟ್ಟು ಆನ್ಸರ್ ನ ಮಾಡಿದ್ದೆ. ಸೊ ಇಲ್ಲೂ ಕೂಡ ನೋಡಿ, ಅದೇ ತರ 11 11 ಸೇಮ್ ಇದೆ, ಇವೆರಡು ನಂಬರ್ ನ ಆಡ್ ಮಾಡಿದ್ರೆ 10 ಬರ್ತಿದೆ. ಸೊ ಅವಾಗ ಈ ಟ್ರಿಕ್ ಅನ್ನ ಬಳಸಬಹುದು. ಸೊ ನಾನು 11 12 ಮಾಡಿದ್ದೆ. ಸೊ 11 12 132 ಅಂತ ಬರ್ಕೊಂಡಿದ್ದೆ, 8 2 16 ಅಂತ ಬರ್ಕೊಂಡಿದ್ದೆ. ಸೊ 13216 ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಸೊ ಈ ಟ್ರಿಕ್ ಅನ್ನ ನಿಮಗೆ ಬಳಸಕ್ಕೆ ಸ್ವಲ್ಪ ಕಂಡೀಷನ್ಸ್ ಇದೆ. ಸೊ ಆ ಕಂಡೀಷನ್ಸ್ ನಾನು ನಿಮಗೆ ಹೇಳಿದೀನಿ. ಸೊ ಇದು ಇನ್ನೂ ಫಾಸ್ಟರ್ ವೇ, ಅಂದ್ರೆ ನಾನು ನಿಮ್ಗೆ ಕಳೆದ 5ನೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿರೋದ್ಕಿಂತಾನು ಇದು ಫಾಸ್ಟರ್ ವೇ ಇದೆ. ಬಟ್ ಇದನ್ನ ಯೂಸ್ ಮಾಡ್ಲಿಕ್ಕೆ ಲಿಮಿಟೇಷನ್ಸ್ ಇದೆ. ಆ ಲಿಮಿಟೇಷನ್ಸ್ ಏನು? Tens digit must be same ಇರಬೇಕು, ಯೂನಿಟ್ ಡಿಜಿಟ್ ಅಲ್ಲಿ ಇರೋದನ್ನ ಆಡ್ ಮಾಡಿದ್ರೆ 10 ಬರಬೇಕು, ಅಂದ್ರೆ ಮಾತ್ರ ಈ ಟ್ರಿಕ್ ಅನ್ನ ಯೂಸ್ ಮಾಡಬಹುದು. ಇದೊಂದು ಸ್ಪೆಷಲ್ ಟ್ರಿಕ್ ಅಂತ, ಅಂದ್ರೆ ಎಕ್ಸ್ಟೆಂಡೆಡ್ ಟ್ರಿಕ್ ಅಂತ ಹೇಳಿದ್ನಲ್ವಾ, ಸೊ ಅದನ್ಸ್ಬೋದು. ಸೊ ಈ 6 ವಿಡಿಯೋಗಳಲ್ಲಿ ಕೂಡ ನಾನು ಮಲ್ಟಿಪ್ಲಿಕೇಶನ್ ಟ್ರಿಕ್ಸ್ ಅನ್ನ ಹೇಳ್ತಾ ಇದ್ದೀನಿ. ಸೊ ನೀವು ಫಸ್ಟ್ ವಿಡಿಯೋ ಇಂದ ನೋಡ್ತಾ ಹೋದ್ರೆ 11 ಇಂದ ಮಾಡೋದು ಹೇಳ್ಕೊಟ್ಟಿದ್ದೆ, 12 13 ಇಂದ ಮಾಡೋದು ಹೇಳ್ಕೊಟ್ಟಿದ್ದೆ, ಅದೇ ತರ 19 ತನಕನು 20 ತನಕನು ಮಾಡೋದು ಹೇಳ್ಕೊಟ್ಟಿದ್ದೆ ಮೂರನೇ ವಿಡಿಯೋದಲ್ಲಿ. ಸೊ 4 5ನೇ ವಿಡಿಯೋದಲ್ಲೆಲ್ಲ ನಿಮ್ಗೆ ಇನ್ನೂ ಫಾಸ್ಟರ್ ವೇಲಿ ಮಾಡೋದನ್ನ ಸೊ ಯಾವ ತರ ಟ್ರಿಕ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಸೊ ಇವತ್ತಿದ್ದು ನಿನ್ನೆ ಟ್ರಿಕ್ ನ ಅಂದ್ರೆ 5th ವಿಡಿಯೋದ ಟ್ರಿಕ್ ನ ಎಕ್ಸ್ಟೆಂಡೆಡ್ ಟ್ರಿಕ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದು ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೊಂತೀನಿ. ಇದನ್ನು ನೀವು ಪರೀಕ್ಷೆಯಲ್ಲಿ ಬಳಸಿ. ಸೊ ಸುಮಾರು ಜನ ಕಮೆಂಟ್ಸ್ ಅಲ್ಲಿ ಒಳ್ಳೆ ರೀತಿ ಪ್ರತಿಕ್ರಿಯೆ ಕೊಡ್ತಿದ್ದೀರಾ. ಸೊ ನಾವು ಕಳೆದ ವಾರ ಮಾಡಿದಂತ ವರ್ಕ್ಶಾಪ್ ಕೂಡ ಉತ್ತಮ ಪ್ರತಿಕ್ರಿಯೆನ ಕೊಟ್ಟಿದ್ದೀರಾ. ಸೊ ಹಾಗಾಗೇನೆ ಮುಂದಿನ ಕ್ರಿಸ್ಮಸ್ ಏನಿದೆಯಲ್ಲ, ಸೊ ಕ್ರಿಸ್ಮಸ್ ದಿನದ ವಾರಾಂತ್ಯದಲ್ಲಿ ಕೂಡ ಇನ್ನೂ ವರ್ಕ್ಶಾಪ್ ಬೇಕು ಅಂತ ಕೇಳ್ತಾ ಇರೋದ್ರಿಂದ ಸೊ ಅವಾಗ ಕೂಡ ಒಂದು ಉಚಿತ ವರ್ಕ್ಶಾಪ್ ಕಾರ್ಯಾಗಾರವನ್ನ ಇಟ್ಕೊಂಡಿದ್ದೇವೆ. ಸೊ ಯಾರ್ಯಾರು SSC GD ಇನ್ನೂ ಅಪ್ಲೈ ಮಾಡಿಲ್ಲ, ಸೊ ಡಿಸೆಂಬರ್ 31ನೇ ತಾರೀಕು ಕೊನೆ ದಿನಾಂಕ ಇದೆ. ಸೊ ಯಾರು ಇನ್ನೂ ಅಪ್ಲೈ ಮಾಡಿಲ್ಲ, ಅಪ್ಲಿಕೇಶನ್ ಹಾಕಿ. ಸೊ ಅಪ್ಲಿಕೇಶನ್ ಏನಾದ್ರು ಗೊಂದಲ ಇದ್ರೆ, ಯಾವ್ದಕ್ಕೆ ಫಸ್ಟ್ ಕೊಡ್ಬೇಕು ಸರ್, ಯಾವ್ದಕ್ಕೆ ಸೆಕೆಂಡ್ ಕೊಡ್ಬೇಕು ಸರ್ ಅನ್ನೋ ಗೊಂದಲ ಇದ್ರೆ ಅದನ್ನ ನೀವು ಬೇಕಾದ್ರೆ ನಮಗೆ ತಿಳಿಸಬಹುದು, ನಾವು ನಿಮ್ಗೆ ಮಾಹಿತಿ ಕೊಡ್ತೀವಿ. ಸೊ ಹಾಗೇನೆ SSC GD batch ಗೆ ಜಾಯ್ನ್ ಆಗೋದಿದ್ರೆ ಕ್ರಿಸ್ಮಸ್ ಆಫರ್ ನಿಮ್ಗೆ ಅಪ್ಲೈ ಆಗುತ್ತೆ. ಸೊ ಅಷ್ಟರಲ್ಲಿ ನೀವು ಅಡ್ಮಿಷನ್ ಮಾಡಿದ್ರೆ ನಿಮ್ಗೆ ಡಿಸ್ಕೌಂಟ್ ಕೂಡ ಸಿಗ್ತದೆ. ಸೊ ಅದೇ ತರ PGCET cat ಮ್ಯಾಟಿಗೆ ಯಾರು ಪ್ರಿಪೇರ್ ಆಗ್ತಿದ್ದೀರಾ, ಸೊ ಎಲ್ಲರೂ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಏನ್ ಜನವರಿಯಿಂದ ಬ್ಯಾಚ್ ಇದೆ, ಸೊ ಅದಕ್ಕೆ ಅರ್ಲಿ ಬರ್ಡ್ ಆಫರ್ ಆಗಿ ಡಿಸೆಂಬರ್ 25 ನಿಮಗೆ ಕ್ರಿಸ್ಮಸ್ ಆಫರ್ ಅಲ್ಲಿ ನಿಮ್ಗೆ ಡಿಸ್ಕೌಂಟೆಡ್ ಪ್ರೈಸ್ ಸಿಗುತ್ತೆ. ಅದೇ ತರ 48ನೇ ಬ್ಯಾಂಕಿಂಗ್ ಮತ್ತು SSC batch ಕೂಡ ಪ್ರಾರಂಭವಾಗ್ತಾ ಇದೆ ಸ್ನೇಹಿತರೆ. ಅದರ ಬಗ್ಗೆ ನಿಮಗೆ ಮಾಹಿತಿಗಾಗಿ ನಮ್ಮನ್ನ ಸಂಪರ್ಕಿಸಬಹುದು. ಸೊ ನಮ್ಮ ಅಡ್ರೆಸ್ ಬಂದು ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ನಲ್ಲಿದೆ. ಸತತ 9 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೊತಾ ಬಂದಿದ್ದೀವಿ. ಸೊ ಹಾಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ ಅನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ನಮ್ಮಿಂದ ಪಡ್ಕೋಬಹುದು. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಸೊ ಇದೇ ತರ ಇನ್ನು ಫಾಸ್ಟ್ ಕ್ಯಾಲ್ಕುಲೇಷನ್ ಸೀರೀಸ್ ಇನ್ನು ಸುಮಾರು ವಿಡಿಯೋಸ್ ಗಳನ್ನ ಮಾಡೋದಿದೆ. ಸೊ ಅದೇ ತರ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂತ ಜಾನ್ವರಿಯಿಂದ ಡಿಸೆಂಬರ್ ತನಕ ಕರೆಂಟ್ ಅಫೇರ್ಸ್ ಕ್ಲಾಸಸ್ ಅನ್ನು ಕೂಡ ಮಾಡೋದಿದೆ. ಸೊ ಇನ್ನು ಸುಮಾರು ಲೈನ್ ಅಪ್ ಇದೆ. ಸೊ ನೀವು ನನ್ನ ಇದೇ ತರ ಫಾಲೋ ಮಾಡ್ತೀರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ನಮ್ಮನ್ನ ಸಬ್ಸ್ಕ್ರೈಬ್ ಯಾರು ಇನ್ನೂ ಮಾಡಿಲ್ಲ, ಸೊ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಧನ್ಯವಾದಗಳು.